Hi friends, welcome back to my channel. ನಾನು ಶೋಭಾ. ನಾನಿವತ್ತು ಚಿಕನಲ್ಲಿ ಸೊ ಪೆಪ್ಪರ್ ಸುಕ್ಕನ ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಳೋದು. ಮತ್ತು ಲಿವರ್ ಪೆಪ್ಪರ್ ಸುಕ್ಕ ಎರಡೂ ಮಾಡ್ತಾಯಿದ್ದೀನಿ. ಎರಡು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿ ಎರಡು ಒಂದೇ ಮಸಾಲೆಯಲ್ಲಿ ಎರಡು ರೆಸಿಪಿನ ಮಾಡ್ಕೊಳ್ಳೋಣ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಡೈಲಿ ವ್ಲಾಗ್ಸ್ ಎಲ್ಲ ಒಂದು ದಿವಸ ಮಿಸ್ ಇಲ್ದಿರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ವ್ಲಾಗ್ಸ್ ನೋಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ಚಿಕನ್ ಪೆಪ್ಪರ್ ಸುಕ್ಕ ಮತ್ತು ಲಿವರ್ ಪೆಪ್ಪರ್ ಸುಕ್ಕ ಸೊ ಎರಡೂ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ಕ್ವಿಕ್ಕಾಗಿ ಹೋಗಿ ನೋಡ್ಕೊಂಬರೋಣ, ಓಕೆನಾ? ನಾನು ಇವಾಗ ಒಂದು ಪುಡಿ ಮತ್ತು ಇದು ಮಸಾಲೆ ಎರಡು ಒಟ್ಟಿಗೆ ರುಬ್ಕೋತಾ ಇದ್ದೀನಿ. ಸೊ ಏನೇನು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ನೋಡಿ, ಒಣಗಿದ ಕೊಬ್ಬರಿ ಹಾಕ್ತಾ ಇದ್ದೀನಿ, ಹಸಿ ಕೊಬ್ಬರಿ ಎಲ್ಲ ಅದು ಇಷ್ಟೇ ಇಷ್ಟು ಹಾಕೋತೀನಿ. ಸೊ ಹಾಕದೆ ಹೋದ್ರೂ ಪರವಾಗಿಲ್ಲ. ಸೊ ಇಷ್ಟು ಕೊಬ್ಬರಿ, ಎರಡೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಳ್ಳೋಣ ಅಂಥೇಳಿ. ಮತ್ತು ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಧನಿಯಾ, ಸ್ವಲ್ಪ ಒಂದು ನಾಲ್ಕಷ್ಟು ಕಾಳು ಇದು ಜೀರಿಗೆ, ಒಂದು ನಾಲ್ಕು ಕಾಳಷ್ಟು ಮೆಂತೆ, ಇದು ಕಸ್ತೂರಿ ಮೇಥಿ ಸ್ವಲ್ಪ, ಚಕ್ಕೆ ಒಂದು ಸ್ವಲ್ಪ, ಮೆಣಸು ನಾನು ಒಂದು ಹಾಫ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಸೊ ನೀವು ಇನ್ನೂ ಬೇಕಂದರೆ ಜಾಸ್ತಿ ತೊಗೊಳ್ಳಿ, ಖಾರ ಬೇಕು ಅನ್ನೋರು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಸೊ ನಾನು ಹಾಫ್ ಕೆ ಜಿ ತೋರಿಸ್ತಾ ಇದ್ದೀನಿ, ಹಾಗಾಗಿ ಇಷ್ಟೇ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸೋಂಪು, ಇಷ್ಟನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಅದೇ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಮಸಾಲೆಗೆ ನಾನು ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಒಂದೇ ಒಂದು ದೊಡ್ಡ ಟೊಮ್ಯಾಟೊ, ಇಷ್ಟು ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ, ಇಷ್ಟೇ ಶುಂಠಿ ಹಾಕೋತಾ ಇದ್ದೀನಿ. ತುಂಬಾ ಕಡಿಮೆ ಮಸಾಲೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವೇನಾರ ಬರೀ ಈ ಥರ ಪುಡಿ ಬೇಕಾದರೂ ಮಾಡಿ ಇಟ್ಕೊಂಡ್ಬಿಟ್ಟು ಚಿಕನ್ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಪುಡಿ ಉದುರಿಸ್ಬಿಟ್ರೂ ಸಾಕು. ಸೊ ಅದು ಕೂಡ ತುಂಬ ಟೇಸ್ಟ್ ಇರುತ್ತೆ. ಬೇಕಾದರೆ ಇದೆಲ್ಲ ಹಾಕಿದ ಹೋದ್ರೂ ನಡೆಯುತ್ತೆ. ಸೊ ನಾವು ಇವಾಗ ಎರಡು ಮೂರು ಟೈಮ್ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಇದೆಲ್ಲ ಮಾ ಹಾಕಿ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿ ಇರುತ್ತೆ ನೋಡಿ. ಇಷ್ಟೇ ಬ್ರೌನ್ ಕಲರ್ ಆದರೆ ಸಾಕಿದು. ಸೊ ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ತೆಗಿಯೋಣ, ಇದು ಸ್ವಲ್ಪ ತಣ್ಣಗಾಗಲಿ. ಸೊ ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋತೀನಿ. ಜಸ್ಟ್ ಒಂದು ಡ್ರಾಪ್ಸ್ ಎಣ್ಣೆ ಹಾಕಿದ್ರೆ ಸಾಕು. ಸ್ವಲ್ಪ ಹುರಿದ್ವೋ ಇಲ್ಲೋ ಅನ್ನೋ ಥರ ಸಾಫ್ಟ್ ಆಗೋ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಪುದೀನಾನು ಹಾಕಿದ್ದೀನಿ, ನೀವು ಪುದೀನ ಕೂಡ ಹಾಕ್ಕೊಳ್ಳಿ ಸ್ವಲ್ಪ. ಇದು ಹಾಕದೇ ಇದ್ರೆ ಇದು ಬೇಕು ಮಸಾಲೆ ಅನ್ನೋದೇ ಬೇಡ ಫ್ರೆಂಡ್ಸ್. ಬರೀ ಆ ಡ್ರೈ ಮಸಾಲೆ ಪುಡಿ ಮಾಡಿಬಿಟ್ಟು ನೀವು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಮಕ್ಕಳಿಗೆ ಈ ರೀತಿ ಇಷ್ಟ ಆಗುತ್ತೆ ಅಂತೇಳಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ತುಂಬಾ ಕಡಿಮೆ ಎರಡು ರೆಸಿಪೀಸ್ನ ಮಾಡ್ಕೋಬೋದು. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇದನ್ನೆಲ್ಲ ಇವಾಗ ನಾನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ರೆಡಿ ಮಾಡ್ಕೋತೀನಿ, ರುಬ್ಕೋತೀನಿ ನುಣ್ಣಗೆ. ಸ್ವಲ್ಪ ನೀರು ಹಾಕಿ ರುಬ್ಕೋತೀನಿ. ಚಿಕನ್ ಸುಕ್ಕ ಮಾಡ್ಕೊಳ್ಳೋದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದು ಉದ್ದುದ್ದ ಈರುಳ್ಳಿ ಒಂದು ಅರ್ಧ ಹೆಚ್ಚು ಹಾಕಿದ್ದೀನಿ.
ಸ್ವಲ್ಪ ಸಾಸಿವೆ ಹಾಕೋತೀನಿ, ತುಂಬಾ ಟೇಸ್ಟ್ ಇರುತ್ತೆ ಸಾಸಿವೆ ಹಾಕೊಳ್ಳೋದ್ರಿಂದ. ಸೊ ಹಾಗಾಗಿ ಒಂದು ಸ್ವಲ್ಪ ಹಾಕಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಸೊ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಚಿಕನ್ ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ಕೂಡಲೇ ಒಂದು ಚಿಟಿಕೆ ಅರಶಿನ, ಅರ್ಧ ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡ್ರು. ಸೊ ಇದನ್ನು ಹಾಕಿದ ಕೂಡಲೇ ಚಿಕನ್ ಹಾಕೊಳ್ಳೋಣ. ಸೊ ವಾಶ್ ಮಾಡಿಟ್ಟಿರೋಂಥ ಅರ್ಧ ಕೆ ಜಿ ಚಿಕನ್ ಇವಾಗ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದು ಎಣ್ಣೆಯಲ್ಲೇ ಚಿಕನ್ ಫುಲ್ ಬಾಯ್ಲ್ ಆಗಲಿ, ಅವಾಗ ಒಳ್ಳೆ ಟೇಸ್ಟ್ ಬರುತ್ತೆ. ಹೈ ಫ್ಲೇಮಲ್ಲೇ ಒಂದು ಐದು ನಿಮಿಷ ಚೆನ್ನಾಗಿ ಆಯಿಲಲ್ಲಿ ಬಾಯ್ಲ್ ಆಗ್ತಾ ಇರಲಿ. ಮಸಾಲೆ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ಜಾಸ್ತಿ ಪೇಸ್ಟ್ ಆಗಿನೂ ಮಾಡ್ಕೋಬಾರ್ದು. ನೋಡಿ, ಈ ರೀತಿ ಇರಬೇಕು ತರ್ತರಿಯಾಗಿ. ಸೊ ಇವಾಗ ಇದೇ ಚಿಕನ್ಗೆ ಸೇರಿಸ್ಕೊಳ್ಳೋಣ. ಸೊ ಸೊ ಅರ್ಧ ಮಿಕ್ಕಿಸ್ಕೋತಾ ಇದ್ದೀನಿ ನಾನು. ಸೊ ಎರಡು ರೆಸಿಪಿ ಅಲ್ವಾ ತೋರಿಸ್ಕೊಡ್ತಾ ಇರೋದು. ನೋಡಿ, ಇಷ್ಟು ಲಿವರ್ ಸುಕ್ಕಾಗೆ ಇಷ್ಟು ಇದ್ದರೆ ಸಾಕಾಗತ್ತೆ. ಇದು ನೋಡಿ ಎಷ್ಟು ಗಮ್ ಅಂತ ಇದೆ. ನಾವು ಡ್ರೈ ಪೌಡ್ರು ಸೊ ಅದೆಲ್ಲ ಸ್ಪೈಸಸ್ ಹಾಕಿದ್ವಲ್ಲ, ಎಷ್ಟು ಚ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಗೊತ್ತಾ. ಸೊ ನೀರು ಒಂದೇ ಒಂದು ಚಿಕ್ಕ ಗ್ಲಾಸಲ್ಲಿ ಇಷ್ಟೇ ಇಷ್ಟು ನೀರು ಹಾಕ್ಕೊಳ್ಳೋಣ. ಯಾಕಂದರೆ ನಮಗೆ ಸುಕ್ಕ ಮಾಡ್ತಾ ಇರೋದ್ರಿಂದ ಬರೀ ಮಸಾಲೆ ಚಿಕನ್ಗೆ ಚೆನ್ನಾಗಿ ಅಂಟ್ಕೊಂಡಿರಬೇಕು. ಸೊ ಆವಾಗ ಸುಕ್ಕ ಅಂತ ತುಂಬಾ ಟೇಸ್ಟಿ ಇರುತ್ತೆ ಚಿಕನ್ ಸುಕ್ಕಾಗೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಇದಕ್ಕೆ ಯಾವುದೇ ಚಿಕನ್ ಮಸಾಲೆ ಆಗಲಿ ಎಕ್ಸ್ಟ್ರಾ ಮಸಾಲೆಗಳು ಏನು ಬೇಡ. ಸೊ ಇಷ್ಟು ಮಸಾಲೆಗಳಿದ್ರೆ ಸಾಕು, ಸಖತ್ ಟೇಸ್ಟ್ ಇರುತ್ತೆ. ಬರೀ ಮಸಾಲೆನೇ ನೆಕ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಮಾಡ್ಕೋತೀರಲ್ಲ, ಸೊ ಈ ರೀತಿ ಮಾಡಿ ನೋಡಿ ಒಂದ್ಸರಿ. ತುಂಬಾ ಸಿಂಪಲಾಗಿ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಇಡೀ ಮನೆ ಗಮ್ ಅಂತ ಇರುತ್ತೆ. ಮತ್ತು ಇದನ್ನು ನಾಲ್ಕರಿಂದ ಐದು ದಿವಸ ಇಟ್ಕೊಂಡು ತಿನ್ಬೋದು ನೀವು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚಿಕನ್ ಬೇಯಿಸ್ಕೋಬೇಕಲ್ವ, ಸ್ವಲ್ಪ ಚಿಕನ್ ಬೇಯಕ್ಕಂತ ನೋಡಿ ಇಷ್ಟೇ ನೀರು ಹಾಕೋತೀನಿ. ಮೇಲೆ ಎಣ್ಣೆ ತೇಲೋವರೆಗೂ ಫುಲ್ಲು ಸುಕ್ಕ ಮಾಡ್ತಾ ಇರೋದ್ರಿಂದ ಸೊ ಹೈ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಳೋಣ. ಫುಲ್ಲು ಎಣ್ಣೆ ತೇಲಬೇಕು ಅಲ್ಲಿ ಗಂಟ ಇದನ್ನು ಬೇಯಿಸ್ಕೊಳ್ಳೋಣ. ಕರೆಕ್ಟಾಗಿ ಹತ್ತು ನಿಮಿಷ ಅವಾಗವಾಗ ತಿರ್ಗಿಸ್ಕೊಂಡ್ರೆ ಆಯಿತು. ಯಾಕಂದರೆ ಸುಕ್ಕ ಅಂದರೆ ತಳ ಅಂಟ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ಇಷ್ಟಿದ್ರೆ ಸಾಕು. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ, ಅಂದರೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡೋಣ. ಮತ್ತು ಅವಾಗವಾಗ ತಿರ್ಗಿಸ್ಕೊಳ್ಳೋಣ ಅಷ್ಟೇ. ನೋಡಿ, ಇಷ್ಟೇ ನೀರು ಹಾಕೋತೀನಿ ಸಾಕು. ಇದು ಆಗ್ತಾ ಇರಲಿ ಫ್ರೆಂಡ್ಸ್. ಇದು ಹೈ ಫ್ಲೇಮ್ ಮಾಡಿರ್ತೀನಿ, ಚೆನ್ನಾಗಿ ಬೇಯಲಿ. ಆಮೇಲೆ ಮತ್ತೆ ತೋರಿಸ್ತೀನಿ ನಾನು. ಇವಾಗ ಲಿವರ್ ಸುಕ್ಕನ ಮಾಡ್ಕೊಂಬರೋಣ. ಅವಾಗವಾಗ ಸ್ವಲ್ಪ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಬೇಯ್ತಾ ಇದೆ ಚಿಕನು. ಸೊ ಇಲ್ಲಾಂದರೆ ನೋಡಿ ಜಾಸ್ತಿ ತಳ ಅಂಟ್ಕೊಂಡ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಅವಾಗವಾಗ ಕೈ ಆಡಿಸ್ತಾ ಇದ್ರೆ ಹತ್ತು ನಿಮಿಷ ಅಲ್ಲಿ ರೆಡಿ ಆಗೋಗುತ್ತೆ. ಸೊ ಅನ್ನಕ್ಕೆ ಚಪಾತಿಗೆ ಗ್ರೇವಿ ಸಖತ್ತಾಗಿರತ್ತೆ. ಇದು ಫುಲ್ಲು ಡ್ರೈ ಆಗಬೇಕಿನ್ನು ಇದು. ಸೊ ಚೆನ್ನಾಗಿ ಬೇಯಲಿ.
ನೋಡಿ, ಚಿಕನ್ ಸುಕ್ಕ ರೆಡಿ ಆಯಿತು. ನೋಡಿ, ಎಣ್ಣೆ ತೇಲ್ತಾ ಇದೆಯಲ್ವ, ಸೊ ಕರೆಕ್ಟಾಗಿ ಹತ್ತು ನಿಮಿಷ ಅಲ್ಲಿ ರೆಡಿ ಆಗೋಯ್ತು ಚಿಕನ್ ನಮಗೆ. ಸೊ ನೋಡಿ, ಈ ಗ್ರೇವಿನ ನೀವು ಎಷ್ಟು ದಿವಸ ಬೇಕನ್ನ ಇಟ್ಕೊಂಡು ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್, ಇದು ಗ್ಯಾಸ್ ಆಫ್ ಮಾಡಿ ಸೊ ಇವಾಗ ಇಡೋಣ, ಆಗೋಯ್ತು. ನೋಡಿ ಬಿಸಿನ ಚಿಕನ್ ಸುಕ್ಕ ರೆಡಿ ಆಯಿತು, ಪೆಪ್ಪರ್ ಚಿಕನ್ ಸುಕ್ಕ. ನೀವು ಎಷ್ಟು ದಿವಸ ಬೇಕಾದರೂ ಸೊ ಇದನ್ನು ಇಟ್ ಇಟ್ಟು ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ. ಫ್ರಿಜ್ ಇಲ್ದಿರ ಆಚೆನೇ ಇಟ್ಕೊಂಡು ತಿನ್ಬೋದು. ಸೊ ಓಕೆ ಫ್ರೆಂಡ್ಸ್, ಈ ಚಿಕನ್ ಪೆಪ್ಪರ್ ಸುಕ್ಕ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಯಾವ ಥರ ಇದೆ ಅಂಥೇಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಒಂದು ಸರಿ ಮಾಡಿಕೊಂಡು ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ, ಓಕೆನಾ. ಸೊ ಬನ್ನಿ ಇವಾಗ ಲಿವರ್ ಫ್ರೈನ ನೋಡೋಣ. ಲಿವರ್ ಫ್ರೈಗೆ ನಾನು ಕ್ಲೀನಾಗಿ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಶಿನ, ಸ್ವಲ್ಪ ಅಚ್ಕಾರದ ಪುಡಿ, ಇಷ್ಟಾದರೆ ಸಾಕು. ಸೊ ಅಚ್ಕಾರದ ಪುಡಿ ಮತ್ತು ರುಬ್ಬಿರೋಂಥ ಈ ಮಸಾಲೆನ ಸೇರಿಸ್ಕೊಂಡು ಕಲಸಿಟ್ಕೊಳ್ಳೋಣ. ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾವು ಲಿವರ್ಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾವು ಡೈರೆಕ್ಟಾಗಿ ಹಾಗೇ ಎಣ್ಣೆಗೆ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಲಿವರ್ ಫ್ರೈಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಮತ್ತು ಈರುಳ್ಳಿ, ಉದ್ದುದ್ದ ಹೆಚ್ಚಿರೋಂಥ ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆಗಲಿ. ಈರುಳ್ಳಿ ಚೆನ್ನಾಗಿ ಈರುಳ್ಳಿ ಫುಲ್ಲು ಫ್ರೈ ಆಗಿದೆ. ಸೊ ಇವಾಗ ಲಿವರ್ನ ಹಾಕ್ಕೊಳ್ಳೋಣ. ಲಿವರ್ ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳೋಣ ಒಂದ್ಸರಿ ಕಲಿಸ್ಬಿಟ್ಟು. ಆಮೇಲೆ ಸ್ವಲ್ಪ ನೀರು ಹಾಕಿದ್ರೆ ಆಯಿತು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸೊ ಇದು ಕೂಡ ಒಂದು ಹತ್ತು ನಿಮಿಷ ಅಲ್ಲಿ ರೆಡಿ ಆಗುತ್ತೆ. ಗುಂಡ್ಕಾಯಿ ಲಿವರು ಎರಡು ಮಿಕ್ಸ್ ಇದೆ. ಇವಾಗ ಮಿಕ್ಸಿ ಜಾರನ್ನ ತೊಳೆದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಸಾಕು. ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ, ಯಾಕಂದರೆ ಗೊಜ್ಜು ನಾವು ಸುಕ್ಕ ಮಾಡ್ತಾ ಇರೋದ್ರಿಂದ. ಸೊ ಇಷ್ಟು ಸಾಕು, ನೀರು ಕಡಿಮೆ ಹಾಕ್ಕೊಳ್ತೀವಲ್ವ, ಹಾಗಾಗಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಲ್ಟನ್ನ ಹಾಕಿದ್ದೀನಿ. ಸೊ ಇವಾಗ ಕಲಿಸ್ಬಿಟ್ಟು ಸೊ ಇನ್ನೇನು ಎಕ್ಸ್ಟ್ರಾ ಚಿಕನ್ ಮಸಾಲ ಸೊ ಅದೆಲ್ಲ ಏನು ಬೇಡ ಫ್ರೆಂಡ್ಸ್, ಇಷ್ಟೇ ಸಾಕು. ಇದನ್ನು ಅವಾಗವಾಗ ತಿರ್ಗಿಸ್ಕೊಳ್ಳೋಣ. ಫಸ್ಟು ಇದು ಚೆನ್ನಾಗಿ ಕುದೀಲಿ, ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು, ಹತ್ತರಿಂದ ಹದಿನೈದು ನಿಮಿಷ. ಆವಾಗ ಚೆನ್ನಾಗಿ ಬೆಂದಿರುತ್ತೆ, ಯಾಕಂದರೆ ಗುಂಡ್ಕಾಯಿ ಇದೆ ಅಲ್ವಾ, ಸೊ ಸ್ವಲ್ಪ ಬೇಯೋಕ್ಕೆ ಟೈಮ್ ಹಿಡ್ಸುತ್ತೆ. ಸೊ ಹಾಗಾಗಿ ನೋಡಿ ಲಿವರ್ ಫ್ರೈ ಕೂಡ ಆಯಿತು. ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ ಅಷ್ಟೇ. ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ಅಂದರೆ ಆಗಿದೆ ಅಂಥೇಳಿ. ಸೊ ನೋಡಿ ಇದು ಕೂಡ ಅಷ್ಟೇ, ನೀವು ಎರಡು ಮೂರು ದಿವಸ ಇಟ್ಕೊಂಡು ತಿನ್ಬೋದು, ಏನು ಹಾಳಾಗಲ್ಲ ಇದು. ಸೊ ಆದರೆ ಒಂದು ದಿವಸಕ್ಕೆ ಖಾಲಿ ಆಗುತ್ತೆ. ಈ ರೀತಿಯಾಗಿ ನೀವು ಪೆಪ್ಪರ್ ಸುಕ್ಕ ಇದೆಲ್ಲ ಮಾಡಿಕೊಟ್ರೆ ತುಂಬಾ ಪೆಪ್ಪರ್ ಹಾಕಿದ್ದೀವಿ ಅಂದ್ರೂ ಕೂಡ ಮೈಲ್ಡಾಗಿ ಖಾರ ಇರುತ್ತೆ, ಖಾರ ಅಷ್ಟೊಂದು ಇರಲ್ಲ. ಖಾರ ತಿನ್ನೋರಾದರೆ ಇನ್ನೂ ಖಾರ ಹಾಕ್ಕೊಳ್ಳಿ. ಇನ್ನೊಂದು ಕರೆಕ್ಟಾಗಿ ಇನ್ನೊಂದು ಐದು ನಿಮಿಷ ಬೇಯಲಿ ಇದು. ಸೊ ಓಕೆ ಫ್ರೆಂಡ್ಸ್, ಈ ಎರಡು ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ನೋಡಿದ್ರಲ್ಲ, ಲಿವರ್ ಸುಕ್ಕ ಮತ್ತು ಚಿಕನ್ ಪೆಪ್ಪರ್ ಸುಕ್ಕ, ಸೊ ಎರಡು ಒಂದೇ ಮಸಾಲೆಯಲ್ಲಿ ಎರಡು ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಡಿ, ಓಕೆನಾ. ಸೊ ಬನ್ನಿ ಇವತ್ತಿನ ವ್ಲಾಗ್ಸ್
ಬಾಯ್.
Bye bye.
So ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನಾನು ತುಂಬ ಸುಲಭವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಒಳಗಡೆ ಎರಡು ರೆಸಿಪಿನ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವ್ಲಾಗ್ಸ್ನ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ಇನ್ನು ಹೆಚ್ಚೆಚ್ಚು ರೆಸಿಪಿಯೊಂದಿಗೆ ಡೈಲಿ ವ್ಲಾಗ್ಸ್ ಜೊತೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.
Bye.